ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹಳೆ ಬಟ್ಟೆಗಳನ್ನು ಏನು ಮಾಡೋದು? ಹೊಸ ಬಟ್ಟೆಗಳು ಮನೆಗೆ ಬರ್ತಾ ಇದ್ದಾವೆ, ಆದರೆ ಹಳೆ ಬಟ್ಟೆಗಳು ಮಾತ್ರ ಮನೆಯಲ್ಲೇ ಇರ್ತಾ ಇದ್ದಾವೆ. ಹಳೆ ಬಟ್ಟೆಗಳನ್ನು ಇಟ್ಕೊಳ್ಳೋದಕ್ಕೆ ಜಾಗನೇ ಸಾಕಾಗ್ತಾ ಇಲ್ಲ. ಅವು ತುಂಬಿ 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 ಅವು ಎಲ್ಲಿದ್ದಾವೋ ಹಾಗೇ ಇದ್ದಾವೆ. ಹಾಗಾದರೆ ಈ ಹಳೆ ಬಟ್ಟೆಗಳನ್ನು ಏನು ಮಾಡೋದು? ದಾನ ಮಾಡೋದಾ, ಸುಡೋದಾ, ಅಥವಾ ಮನೆ ನೆಲ ಒರೆಸೋಕೆ ಬಳಸೋದಾ, ಏನು ಮಾಡೋದು? ಇದೆಲ್ಲದರ ಬಗ್ಗೆ ಇವತ್ತಿನ ದಿವಸ ನೋಡೋಣ. ಬಟ್ಟೆ ಅಂದ ತಕ್ಷಣ ನಮಗೆ ನೆನಪಾಗೋ ಗ್ರಹ ಯಾವುದು? ಶುಕ್ರ. ಹಾಗಾದರೆ ಶುಕ್ರ ಗ್ರಹ ಬಟ್ಟೆಯನ್ನು ಪ್ರತಿನಿಧಿಸುತ್ತೆ ಅಂತಂದರೆ ನಾವು ಬಟ್ಟೆಯನ್ನು ಏನು ಮಾಡೋದು? ಹಾಗಾದರೆ ಇಲ್ಲಿ ನಾವು ಒಂದು ತಿಳ್ಕೊಳ್ಬೇಕಾದಂಥ ಸೂಕ್ಷ್ಮ ವಿಚಾರ ಏನಂತಂದರೆ, ಹೊಸ ಬಟ್ಟೆ ಶುಕ್ರನನ್ನು ಪ್ರತಿನಿಧಿಸುತ್ತೆ. ಅಂದರೆ ನಾವು ಏನು ಫ್ರೆಶ್ದು ಹೊಸದನ್ನು ತರ್ತೀವಿ, ಶುಕ್ರ ಶುಕ್ರನನ್ನು ನಾವು ಅಂದರೆ ಹೊಸದನ್ನು ಒಂಥರ ಲವಲವಿಕೆಯನ್ನು ನಾವು ತಂದ ಹಾಗೆ. ಅಂದರೆ ಹೊಸ ಬಟ್ಟೆ ಹಾಕ್ಕೊಂಡ ತಕ್ಷಣ ನಮಗೇನಾಗುತ್ತೆ? ಉತ್ಸಾಹ ಬರುತ್ತೆ, ಖುಷಿ ಆಗುತ್ತೆ. ಅಥವಾ ಹೊಸ ಬಟ್ಟೆ ನೋಡಿದ ತಕ್ಷಣ ನಮಗೆ ಒಂದು ರೀತಿ ಆನಂದ ಬರುತ್ತೆ. ಅಂದರೆ ಅದು ಶುಕ್ರ. ಶುಕ್ರ ಅಂತ ತಕ್ಷಣ ಲಕ್ಸುರಿ, ಕಂಫರ್ಟ್ಸು ಮತ್ತು ಎಂಜಾಯ್ಮೆಂಟು ಇದೆಲ್ಲದರ ಪ್ರತೀಕ, ಮತ್ತು ಒಂದು ಸಂಪತ್ತಿನ ಪ್ರತೀಕನೂ ಹೌದು. ಹೀಗಿರುವಾಗ ನಾವು ಹಳೆ ಬಟ್ಟೆಯನ್ನು ಏನು ಮಾಡೋದು? ಹಳೆ ಬಟ್ಟೆನೂ ಶುಕ್ರನೇ ಅಲ್ವಾ? ಖಂಡಿತ ಹಳೆ ಬಟ್ಟೆನೂ ಶುಕ್ರ ಹೌದು. ಆದರೆ ಶುಕ್ರನ ನಕಾರಾತ್ಮಕವಾದಂತಹ ಫೇಸನ್ನು ನಮಗೆ ಹಳೆ ಬಟ್ಟೆ ತೋರಿಸುತ್ತೆ. ಅಂದರೆ ಹೊಸ ಬಟ್ಟೆ ಶುಕ್ರನ ಧನಾತ್ಮಕ ಮತ್ತು ಪಾಸಿಟಿವ್ ಒಂದು ಸೈಡನ್ನು ತೋರಿಸಿದರೆ, ಶುಕ್ರನ ಡಾರ್ಕ್ ಸೈಡನ್ನು ಹಳೆ ಬಟ್ಟೆ, ಹರಿದ ಬಟ್ಟೆಗಳು, ಮಸುಕಾದ ಬಟ್ಟೆಗಳು ತೋರಿಸುತ್ತೆ. ಈಗ ಹರಿದ ಬಟ್ಟೆ ಹಾಕ್ಕೊಂಡ್ರೆ ಖುಷಿ ಆಗತ್ತಾ? ಏ, ನಾನು ಹರಿದ ಬಟ್ಟೆ ಹಾಕ್ಕೊಂಡಿದ್ದೀನಿ. ಭಲೆ ಒಂದು ಸ್ಟೇಜು, ಒಂದು ಯೋಗಿಗಳ ಸ್ಟೇಜು, ಮಹಾನ್ ಸಾಧಕರ ಸ್ಟೇಜು, ಅದು ಡಿಫ್ರೆನ್ಸು. ಆದರೆ ನಾರ್ಮಲಾಗಿ ನಮಗೆ ಹಳೇ ಬಟ್ಟೆ, ಅದು ಹರಿದೋಗಿರೋ ಬಟ್ಟೆ ಅಥವಾ ಮಸ್ಕಾಗ್ಬಿಟ್ಟಿದೆ, ಒಂಥರ ಡಾರ್ಕ್ ಆಗಿಬಿಟ್ಟಿದೆ, ನೋಡೋದಕ್ಕೆ ಅದು ಮೊದಲಿಂದ ಯಾವ ಕಲರು ಈಗ ಯಾವ ಕಲರು ಅಂತಲೇ ಗೊತ್ತಾಗಲ್ಲ, ತಂದಾಗ ಹೇಗಿತ್ತು ಈಗ ಹೇಗಿತ್ತು ಅಂತ ಆ ರೀತಿ ನಮ್ಗೆ ಅನ್ನಿಸ್ತಾ ಇದೆ. ಅಥವಾ ಬಟ್ಟೆಯನ್ನು ನಾವು ಒಗೆದು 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 ಫುಲ್ ಸೌದೋಗ್ಬಿಟ್ಟಿದೆ, ಅದನ್ನು ಹಾಕ್ಕೊಂಡಾಗ ನಮಗೆ ಏನು ಫೀಲ್ ಆಗುತ್ತೆ, ಅಥವಾ ಹೊಸ ಬಟ್ಟೆನ ಹಾಕ್ಕೊಂಡಾಗ ಏನು ಫೀಲ್ ಆಗುತ್ತೆ? ಸೊ ಆ ಒಂದು ವೈಬ್ರೇಷನ್ನು ಬೇರೆ. ಅದಕ್ಕೆ ಹಳೇ ಬಟ್ಟೆ ಏನಾಗುತ್ತೆ ಅಂತಂದರೆ ಶುಕ್ರನ ನಕಾರಾತ್ಮಕವಾದಂತಹ ಗುಣಗಳನ್ನು ಪ್ರತಿನಿಧಿಸುತ್ತೆ. ಅಂದರೆ ಅದು ದಾರಿದ್ರತೆ ಇರ್ಬೋದು ಅಥವಾ ಬೇಜಾರು ಇರ್ಬೋದು. ಯಾಕೆ ಅಂತಂದರೆ ಸೈಕಾಲಜಿಯಲ್ಲೂ ಬರ್ತಕ್ಕಂಥದ್ದೇನು, ನಮ್ಮ ಬಟ್ಟೆಗಳು ನಮ್ಮ ಮನಸ್ಥಿತಿಯನ್ನು ಪ್ರತಿನಿಧಿಸುತ್ತೆ ಅಂತ, ಅಥವಾ ನಮ್ಮ ಮನಸ್ಥಿತಿಯನ್ನು ಹೇಳುತ್ತವೆ ಅಂತ. ಅಂದರೆ ಬಟ್ಟೆ ನೋಡಿ ಮನುಷ್ಯನ ಅಳೆಯೋದಲ್ಲ. ಆದರೆ ಈಗ ಬಟ್ಟೆ ಕೆಟ್ಟು ವಾಸನೆ ಬರ್ತಾ ಇದೆ, ತೊಳೆದಿಲ್ಲ, ಹಾಗೆ ಬೇರೆ ನಮ್ಮ ಹತ್ರ ಒಂದು ಅಥವಾ ಎರಡು ಸೆಟ್ಟೇ ಇರ್ಬೋದು. ಆದರೆ ಅದನ್ನು ನೀಟಾಗಿ ಸ್ವಚ್ಛವಾಗಿ ಶುದ್ಧವಾಗಿ ಇಟ್ಕೊಂಡಾಗ ಅದು ಶುಕ್ರನ ಸಕಾರಾತ್ಮಕ ಗುಣಗಳನ್ನು ತೋರಿಸಿದರೆ, ಮಸುಕಾದ ಹರಿದಂತಹ ಬಟ್ಟೆಗಳು ಅಥವಾ ವಾಸನೆ ಬರುವಂತಹ ಬಟ್ಟೆಗಳು ಅದು ಶುಕ್ರನ ನಕಾರಾತ್ಮಕತೆಯನ್ನು ಸೂಚಿಸುತ್ತೆ. ವಾಸ್ತು ಪ್ರಕಾರನೂ ಕೂಡ ಇದು ಒಳ್ಳೆಯದಲ್ಲ. ಈಗ ನಾವು ಎಷ್ಟೋ ಬಟ್ಟೆಗಳು ನಮಗೆ ಅರಿವಿಲ್ಲ ನಮ್ಮ ಹತ್ರ ಎಷ್ಟು ಬಟ್ಟೆ ಇದೆ ಅಂತ. ಕೌಂಟ್ ಮಾಡೋದಕ್ಕೆ ಹೋದರೆ, ಕುತ್ಕೊಂಡ್ರೆ ಆಗ ಗೊತ್ತಾಗತ್ತೆ, ಓ ಇಷ್ಟೊಂದು ಬಟ್ಟೆ ಇದೆನಾ ಅಂತ. ಅಷ್ಟು ಹಳೆ ಬಟ್ಟೆಗಳಿರ್ತವೆ ಮನೆಯಲ್ಲಿ. ಆ ಹಳೆ ಬಟ್ಟೆಗಳನ್ನೆಲ್ಲ ಹಾಗೆಯೇ ಇಟ್ಟಿರ್ತೇವೆ. ಹಾಗೆಯೇ ಇಟ್ಟಾಗ ಅದು ದುಃಖ. ಎಷ್ಟೋ ಸಾರಿ ಕೆಲವರು ಹೇಳ್ತಾರೆ, ನನ್ನ ನಿದ್ದೆನೇ ಬರ್ತಾ ಇಲ್ಲ ರಾತ್ರಿ, ಅಥವಾ ನಂಗೆ ಸುಮ್ಮ ಸುಮ್ಮನೆ ತುಂಬ ಬೇಜಾರಾಗ್ತಾ ಇರುತ್ತೆ, ಅಥವಾ ನನಗೆ ತುಂಬ ಆರೋಗ್ಯ ಕೆಡ್ತಾನೇ ಇರುತ್ತೆ, ಅಥವಾ ನನಗೆ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ. ಇದೆಲ್ಲದಕ್ಕೆ ಕಾರಣ ಹಳೆ ಬಟ್ಟೆ ಅಂತೂ ಅಲ್ಲ ತಾನೇ ಅನ್ನುವಂಥದ್ದನ್ನು ನಾವು ಅಲ್ಲಿ ಗಮನಿಸಬೇಕಾಗತ್ತೆ. ಅಂತಹ ಹಳೆ ಬಟ್ಟೆಗಳನ್ನು ನಾವು ಕೂಡಿಟ್ಕೊಂಡಾಗ, ಒಂದೇ ಕಡೆ ಇಟ್ಕೊಂಡಾಗ ಏನಾಗುತ್ತೆ, ಈಗ ಹರಿಯೋ ನೀರನ್ನ ಒಂದೇ ಕಡೆ ನಾವು ಹಿಡ್ದಿಟ್ಕೊಂಡ್ರೆ ಹೇಗಿರುತ್ತೆ, ಹಾಗೆಯೇ ಅದರ ಎನರ್ಜಿ ಏನಾಗ್ಬಿಟ್ಟಿರುತ್ತೆ, ಸಂಪೂರ್ಣ ವೀಕ್ ಆಗಿಬಿಟ್ಟಿರುತ್ತೆ, ಹೋಗ್ಬಿಟ್ಟಿರುತ್ತೆ, ಅಂದರೆ ಒಂದು ಸಕಾರಾತ್ಮಕತೆ ಹೋಗ್ಬಿಟ್ಟಿರುತ್ತೆ. ಅದನ್ನು ಇಟ್ಕೊಂಡಾಗ ಅದು ಮನೆಯಲ್ಲೂ ಕೂಡ ಅಂತಹ ನಕಾರಾತ್ಮಕತೆಯನ್ನು ಖಂಡಿತವಾಗ್ಲೂ ಹರಡುತ್ತೆ. ಅದಕ್ಕೆ ಅಂತಹ ಬಟ್ಟೆಗಳನ್ನು ನಾವು ಹೊರಗಡೆ ಹಾಕಬೇಕು. ಆದಷ್ಟು ನಾವು ಯೋಚನೆ ಮಾಡಬೇಕು, ಒಂದು ಹೊಸ ಬಟ್ಟೆ ತರ್ತಿದ್ದೀವಿ ಅಂತಂದರೆ ನಾವು ಹಳೆ ಬಟ್ಟೆನೂ ಸಹಿತ ಹೊರಗಡೆ ಹಾಕಬೇಕು ಅಂತ. ಹಾಗಾದರೆ ಈ ಹಳೆ ಬಟ್ಟೆಗಳನ್ನು ನಾವು ಏನು ಮಾಡ್ಬೋದು ಅಂದರೆ, ನಾವು ಇದನ್ನು ದಾನವಾಗಿ ಕೊಡ್ಬೋದಾ, ಅಥವಾ ಈ ಹಳೆ ಬಟ್ಟೆಗಳನ್ನು ಸುಡ್ಬೋದಾ, ಅಥವಾ ಈ ಹಳೆ ಬಟ್ಟೆಗಳನ್ನು ನಾವೆಲ್ಲಾದರೂ ಒಂದು ಕಡೆಗೆ ಡಂಪ್ ಮಾಡಿ ಇಡೋದಾ?
ಆಲ್ರೆಡಿ ನಾವು ತಿಳ್ಕೊಂಡ್ವಿ ಹಳೆ ಬಟ್ಟೆಗಳು ನಕಾರಾತ್ಮಕತೆಯನ್ನು ಸೂಚಿಸುತ್ತೆ. ಈಗ ಸಪೋಸ್ ಇನ್ ಕೇಸ್ ನನಗೆ ಬಟ್ಟೆ ಏನೋ ಹೊಸದಿದೆ, ಭಾಳ ಸರಿ ಹಾಕಿಲ್ಲ, ಹರಿದೋಗಿದೆ, ಸರಿ, ಆಗ ಅದನ್ನು ನಾವು ಸ್ಟಿಚ್ ಮಾಡಿ ಉಪಯೋಗಿಸ್ಬೋದು. ಆದರೆ ಬ ಬಟ್ಟೆ ಮಸ್ಕಾಗಿದೆ, ಹರಿದು ಹರಿದೋಗಿದೆ, ಅಂದರೆ ತೂತುಗಳಾಗಿದೆ, ಮತ್ತು ಫುಲ್ಲು ಹಳೆ ಹಳತಾಗ್ಬಿಟ್ಟಿದೆ, ಅಥವಾ ಅದರಿಂದ ಒಂಥರ ವಾಸನೆ ಬರ್ತಾ ಇದೆ. ಸೊ ಆಗ ಹಳೆ ಬಟ್ಟೆಗಳನ್ನು ನಾವು ಹೊರಗಡೆ ಹಾಕೋದು ಒಳ್ಳೆಯದು. ಅದು ಯಾವ ರೀತಿಯಲ್ಲಿ? ಅದು ಕೆಲವರಿಗೆ ದಾನವಾಗಿ ಕೊಡ್ಬೋದು. ಯಾರಿಗೆ ಬಟ್ಟೆ ಇಲ್ಲ ಅವ್ರ ಮೈ ಮೇಲೆ ಬಟ್ಟೆ ಬಿದ್ದರೆ ಅದು ಒಂದು ಪುಣ್ಯದ ಕಾರ್ಯನೇ. ಆ ರೀತಿ ಹಳೆ ಬಟ್ಟೆಗಳನ್ನು ತಗೊಳ್ಳುವಂಥವರಿದ್ದರೆ ಆ ಹಳೆ ಬಟ್ಟೆಗಳನ್ನು ಕೊಡ್ಬೋದು. ಆದರೆ ಆದರೆ ನಾವಿಲ್ಲಿ ಗಮನಿಸಬೇಕು ಒಂದು ಮುಖ್ಯವಾದಂಥ ವಿಷಯ, ಹಳೆಯ ಬಟ್ಟೆಗಳು ನಮ್ಮ ಎನರ್ಜಿಯನ್ನು ಆಲ್ರೆಡಿ ತಗೊಂಡಿರ್ತವೆ. ಅದು ನಕಾರಾತ್ಮಕವಾಗಿರ್ಬೋದು, ಸಕಾರಾತ್ಮಕವಾಗಿಯೂ ತಗೊಂಡಿರ್ಬೋದು. ಆ ಬಟ್ಟೆಯಲ್ಲಂತೂ ಎನರ್ಜಿ ಇರುತ್ತೆ. ಸೊ ಹಾಗೆಯೇ ನಾವು ಕೊಡೋ ಹಾಗಿಲ್ಲ. ಒಂದು, ಸ್ವಚ್ಛವಾಗಿ ತೊಳೆದು, ಎರಡನೇದಾಗಿ ಸ್ವಚ್ಛವಾಗಿ ತೊಳೆದ ನಂತರ ಅದನ್ನು ಉಪ್ಪು ನೀರಲ್ಲಿ ಹಾಕಿ ಎತ್ತಿ, ಅಂದರೆ ಉಪ್ಪು ನೀರಲ್ಲಿ ಇನ್ನೊಂದು ಸಾರಿ ತೊಳೆದು ಅದನ್ನು ಒಣಗಿಸಿ ಮತ್ತು ಇಸ್ತ್ರಿ ಮಾಡಿ ನೀಟಾಗಿ ಕೊಡ್ತಕ್ಕಂಥದ್ದು. ಯಾಕೆ ಅಂತಂದರೆ ಶುಕ್ರನೂ ಸಹಿತ ಅವನಿಗೆ ನೀಟಾಗಿರೋದಂದರೆ ಇಷ್ಟ. ಈ ರೀತಿ ನಾವು ಕೊಡ್ಬೋದು. ಅಥವಾ ನಮಗೆ ಬಟ್ಟೆ ಹರಿದೋಗಿದೆ, ಅದನ್ನು ಕೊಡಲಿಕ್ಕಾಗಲ್ಲ, ಕೊಡಲಿಕ್ಕೂ ಮನಸ್ಸು ಬರ್ತಾ ಇಲ್ಲ, ಏನು ಮಾಡೋದು? ಮತ್ತು ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ವಿಷಯ, ಬಟ್ಟೆನ ಇನ್ನೊಬ್ರಿಗೆ ಕೊಡಬೇಕಾದ್ರೆ ಒಂದು ವೇಳೆ ನಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ಬಟ್ಟೆಯನ್ನು ದಾನವಾಗಿ ಕೊಡೋ ಹಾಗಿಲ್ಲ. ಅಥವಾ ಗುರು ಶುಕ್ರರು ಒಟ್ಟಾಗಿ ಏಳನೇ ಮನೆಯಲ್ಲಿ, ಅಂದರೆ ಲಗ್ನದಿಂದ ಏಳನೇ ಮನೆಯಲ್ಲಿ ಕುಳಿತಿದ್ರೆ, ಅಥವಾ ತುಲಾ ರಾಶಿಯಲ್ಲಿ ಶುಕ್ರ ಕುಳಿತಿದ್ರೆ ನಾವು ಹೊಸ ಬಟ್ಟೆಯನ್ನು ದಾನವಾಗಿ ಕೊಡುವಂತಿಲ್ಲ. ಮತ್ತು ಒಂದು ವೇಳೆ ಗುರು ಚೆನ್ನಾಗಿದ್ದರೆ ನಾವು ಬಟ್ಟೆಯನ್ನು ದಾನವಾಗಿ ಕೊಡುವಾಗ ಅವರ ಹತ್ರ ಒಂದು ರೂಪಿನಾದರೂ ಇಸ್ಕೋಬೇಕು. ಯಾಕೆ ಅಂತಂದರೆ ಗುರು ಚೆನ್ನಾಗಿದ್ದಾಗ ಏನಾಗತ್ತೆ, ಅಲ್ಲಿ ದಾನ ಅನ್ನೋದು ಗುರುವನ್ನು ಸೂಚಿಸ್ತಕ್ಕಂಥದ್ದು. ಸರಿ, ನಾವು ದಾನ ಕೊಡ್ತೀವಿ ಅಂತಂದರೆ ಗುರು ಚೆನ್ನಾಗಿದ್ದಾಗ ಅಲ್ಲಿ ಒಂದು ರೀತಿ ಗುರುವಿನ ಅಂಶ ಸಹಿತ ಹೊರಟೋಗ್ಬಿಡತ್ತೆ. ಅದಕ್ಕೆ ನಾವು ಅಲ್ಲಿ ಹಣ ತಗೊಂಡು ಒಂದು ರೂಪಿ ತಗೊಂಡು, ನಮಗೆ ಒಂದು ರೂಪಿನಾದರೂ ತಗೊಂಡು ನಾವು ಕೊಟ್ಟಾಗ ಅದು ದಾನ ಅಂತ ಅನಿಸ್ಕೊಳ್ಳಲ್ಲ. ಅದಕ್ಕೆ ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಅದೇ ರೀತಿ ಚಪ್ಪಲಿ ಇರ್ಬೋದು, ವಾಚ್ ಇರ್ಬೋದು, ಎನಿಥಿಂಗ್ ನಾವು ಆ ಥರ ಕೊಡುವಾಗ ಒಂದು ವೇಳೆ ಗುರು ಚೆನ್ನಾಗಿದ್ದರೆ.
ಅದೇ ರೀತಿ ಶುಕ್ರ ಜಾತಕದಲ್ಲಿ ಕೆಟ್ಟಿದ್ದರೆ ನಾವು ಈ ರೀತಿ ಬಟ್ಟೆಗಳನ್ನು ದಾನವಾಗಿ ಕೊಡ್ಬೋದು. ಆದರೆ ಒಂದು ವೇಳೆ ಸತ್ಪುರುಷರಿಗೆ, ಶ್ರೇಷ್ಠರಿಗೆ ಅಥವಾ ಗುರುವಿಗೆ ಅಥವಾ ಉತ್ತಮೋತ್ತಮರಿಗೆ, ಪುರುಷೋತ್ತಮರಿಗೆ ನಾವು ಬಟ್ಟೆಗಳನ್ನ ದಾನವಾಗಿ ಕೊಡುವಾಗ ಅದು ಹೊಸ ಬಟ್ಟೆಯೇ ಇರಬೇಕು. ಆದರೆ ಅವಶ್ಯಕ ಇರುವವರಿಗೆ ನಾವು ದಾನವಾಗಿ ಕೊಡುವಾಗ, ಏನೋ ಅವಶ್ಯಕತೆ ಇದೆ, ತುಂಬ ಕಷ್ಟ ಇದೆ, ಬಟ್ಟೆ ಇಲ್ಲ, ಕಷ್ಟಪಡ್ತಿದ್ದಾರೆ ಅಂಥವರಿಗೆ ಅವರು ಸ್ವೀಕರಿಸ್ತಾರೆ ಅಂದರೆ ನಾವು ಬಟ್ಟೆಗಳನ್ನು, ಹಳೆಯ ಬಟ್ಟೆಗಳನ್ನು ನಾವು ಕೊಡ್ಬೋದು. ಆದರೆ ಕಂಡೀಷನ್, ಸಾಲ್ಟ್ ವಾಟ್ರಲ್ಲಿ ವಾಶ್ ಮಾಡಿ ಇಸ್ತ್ರಿ ಮಾಡಿನೇ ಕೊಡಬೇಕು. ಇದು ಒಂದು. ಇನ್ನು ಬಟ್ಟೆಗಳನ್ನು ಸುಡ್ಬೋದಾ? ಈಗ ಅಂಡರ್ ಗಾರ್ಮೆಂಟ್ಸ್ಗಳಿರುತ್ತೆ, ನಮ್ಮ ಒಳ ಉಡುಪುಗಳಿರ್ತವೆ, ಅವುಗಳನ್ನು ನಾವು ಎಂದಿಗೂ ದಾನವಾಗಿ ಕೊಡಬಾರ್ದು, ನಮಗೂ ಮನಸ್ಸಾಗಲ್ಲ ಕೂಡ. ಅಂತಹ ಬಟ್ಟೆಗಳನ್ನು ನಾವು ಆದಷ್ಟು ಪೀಸ್ ಪೀಸ್ ಮಾಡಿ, ಅಂದರೆ ಅದನ್ನು ಮೊದಲೇ ಸ್ವಚ್ಛ ಮಾಡಿ ತೊಳೆದು ಸಾಲ್ಟ್ ವಾಟ್ರಲ್ಲಿ ಮತ್ತೆ ತೊಳೆದು, ಅಂದರೆ ಉಪ್ಪು ನೀರಲ್ಲಿ ತೊಳಿಲೇಬೇಕು, ತೊಳೆದ್ಬಿಟ್ಟು ಅದನ್ನು ಪೀಸ್ ಪೀಸ್ ಮಾಡಿನೇ ನಂತರ ನಾವು ಎಸಿತಕ್ಕಂಥದ್ದು ನಮ್ಮ ಡಸ್ಟ್ಬಿನ್ನಲ್ಲಿ. ಇಲ್ಲ ಸುಡಬಹುದಾ ಅಂತ ಕೇಳ್ಬೋದು. ಹಳೆಯ ಬಟ್ಟೆಗಳು, ಬೇಡವಾದಂತಹ ಬಟ್ಟೆಗಳು ನಮಗೆ ಯಾರೋ ದಾನವಾಗಿ ತೆಗೆದುಕೊಳ್ಳಲ್ಲ, ಒಳ ಉಡುಪುಗಳನ್ನು ಹೊರತುಪಡಿಸಿ. ಅಂಥ ಸಂದರ್ಭದಲ್ಲಿ ನಾವು ಅದನ್ನು ಸುಡ್ಬೋದು. ಕೆಲವರು ಭಾವಿಸ್ತಾರೆ, ಅಯ್ಯೋ ಸುಟ್ಬಿಟ್ರೆ ಶುಕ್ರ ಕೆಟ್ಟೋಗ್ಬಿಡ್ತಾನೆ, ದಾನವಾಗಿ ಕೊಟ್ಬಿಟ್ರೆ ಶುಕ್ರ ಕೆಟ್ಟೋಗ್ಬಿಡ್ತಾನೆ. ಆದರೆ ಕೊಡೋದಕ್ಕೂ ಒಂದು ನೀತಿ ನಿಯಮ ಅಂತ ಇದೆ. ಹಳೆಯ ಬಟ್ಟೆಗಳು ಶುಕ್ರನ ನಕಾರಾತ್ಮಕತೆಯನ್ನು ಪ್ರತಿನಿಧಿಸೋದ್ರಿಂದ ನಾವು ಅದನ್ನು ದಾನವಾಗಿ ಕೊಡ್ಬೋದು ಅಥವಾ ಅದನ್ನು ಸುಡ್ಬೋದು. ಆದರೆ ಸುಡೋದಕ್ಕಿಂತ ಮುಂಚೆ ಅದನ್ನು ಒಂದು ನೀಟಾಗಿ, ಅದಕ್ಕೂ ಒಂದು ಗೌರವದಿಂದ ನಾವು ಅದನ್ನು ಸುಡ್ತಕ್ಕಂಥದ್ದು ಅಥವಾ ದಾನವಾಗಿ ಕೊಡ್ತಕ್ಕಂಥದ್ದು. ಹಾಗಾದರೆ ಮನೆ ಒರ್ಸಕ್ಕೆ ಬಳಸ್ಬೋದಾ? ಖಂಡಿತವಾಗಿಯೂ ಇಲ್ಲ. ಯಾಕೆ ಅಂತಂದರೆ ಅದರಲ್ಲಿ ನಮ್ಮ ಎನರ್ಜಿ ಇರುತ್ತೆ. ನಾವೇನು ಮಾಡ್ತೀವಿ, ಹಾಂ ಕೆಲವ್ರು ಕೇಳ್ಬೋದು, ನಾವು ಸಾಲ್ಟ್ ವಾಟರ್ನ ಹಾಕಿ ಯೂಸ್ ಮಾಡಿದ ಅಂದರೆ ಅದನ್ನು ಕ್ಲೀನ್ ಮಾಡಿದ ಮೇಲೂ ಮನೆ ಒರ್ಸೋಕ್ಕೆ ಬಳಸ್ಬೋದಾ ಅಂತ. ಆದಷ್ಟು ಮನೆಯನ್ನು ಒರೆಸೋದಕ್ಕೆ ಬಳಸದೇ ಇದ್ದರೆ ಉತ್ತಮ. ಯಾಕೆ ಅಂತಂದರೆ ಮನೆಯನ್ನು ಒರೆಸುವಾಗ ಅದು ನಾವು ಕೆಲವೊಂದಿಷ್ಟು ಅಂದರೆ ಬಾಗಿಲನ್ನು ಒರೆಸ್ತೀವಿ, ಕೆಲವೊಂದಿಷ್ಟನ್ನು ನಾವು ಒರೆಸ್ತೀವಿ, ಅದು ವಾಸ್ತುವಿನ ದೃಷ್ಟಿಯಿಂದ ಒಳ್ಳೆಯದಲ್ಲ. ಅಂತಹ ಬಟ್ಟೆಗಳಿಂದ ಮನೆಗಳನ್ನ, ಅಂದರೆ ಹಳೆಯ ಬಟ್ಟೆಗಳು, ಶುಕ್ರನ ಕೆಲವೊಂದಿಷ್ಟು ನಕಾರಾತ್ಮಕತೆ ಇರುತ್ತೆ, ಅದು ಮನೆಯಲ್ಲಿ ಸ್ಪ್ರೆಡ್ ಆಗುತ್ತೆ. ಆ ಥರ ಹಳೆಯ ಬಟ್ಟೆಗಳಿಂದ ನಾವು ಒರೆಸ್ಬಾರ್ದು. ಯಾವುದಾದ್ರೂ ಹೊಸ ಬಟ್ಟೆ, ಒಂದು ಕಾಟನ್ ಬಟ್ಟೆಯನ್ನು ತಗೊಂಡು ನಾವು ಆ ರೀತಿ ಒರೆಸ್ಬೋದು.
ಈ ರೀತಿ ನಾವು ಶುಕ್ರನನ್ನು ಅರ್ಥ ಮಾಡಿಕೊಂಡು ಯಾವ ಬಟ್ಟೆ ಏನು, ಹೊಸ ಬಟ್ಟೆ ಏನು, ಮತ್ತು ಆದಷ್ಟು ಹೊಸ ಬಟ್ಟೆಯನ್ನು ತರುವಾಗ ಶುಕ್ರವಾರ ತಂದರೆ ಒಳ್ಳೆಯದು. ಹಾಗಾದರೆ ಹಳೆ ಬಟ್ಟೆನ ಯಾವ ದಿನ ದಾನ ಕೊಡಬೇಕು? ಹಳೆ ಬಟ್ಟೆನ ದಾನ ಕೊಡೋದಕ್ಕೆ ಅತ್ಯುತ್ತಮ ದಿನ ಏನಂತಂದರೆ ಅಮಾವಾಸ್ಯೆ ಇಲ್ಲ ಶನಿವಾರ. ಈ ರೀತಿ ದಿನಗಳಂದು ಅದನ್ನು ದಾನವಾಗಿ ಕೊಡ್ಬೋದು. ನಾವು ಈ ರೀತಿಯಾಗಿ ಬಟ್ಟೆಗಳನ್ನು ನಾವು ಅರ್ಥ ಮಾಡಿಕೊಂಡು, ಅಂದರೆ ಶುಕ್ರನ ಕಾರಕತ್ವವನ್ನು ಅರ್ಥ ಮಾಡಿಕೊಂಡು ಆ ರೀತಿಯಾಗಿ ನಾವು ಉಪಯೋಗಿಸಿದಾಗ ನಮ್ಮಲ್ಲಿ ಹಲವಾರು ಸಕಾರಾತ್ಮಕ ಗುಣಗಳು ಬೆಳೆಯೋದಕ್ಕೂ ಅನುಕೂಲವಾಗತ್ತೆ. ಕೆಲವೊಂದಿಷ್ಟು ನಾವು ನಕಾರಾತ್ಮಕತೆಯನ್ನು ಆಚೆ ಹಾಕ್ದಂಗಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.